ಚಲಿಸುತ್ತಿರುವ ಸಾರಿಗೆ ಬಸ್ ಏಕಾಏಕಿ ಪಲ್ಟಿ ದುರ್ಘಟನೆ. vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಡಿಗನಾಳ ಗ್ರಾಮದ ರಾಜ್ಯ ಹೆದ್ದಾರಿಯಲ್ಲಿ ಹಡಿಗನಾಳ ಗ್ರಾಮದಿಂದ ಮೂಕಿಹಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಾರ್ಗದ ಮಧ್ಯದಲ್ಲಿ ಬಸ್ ಪಲ್ಟಿಯಾಗಿರುವ ಘಟನೆ ಜರುಗಿದೆ. ಈ ಅಪಘಾತ ನಡೆದಿದ್ದರ ಕುರಿತು ಬಸ್ ಚಾಲಕ ಮಾಧ್ಯಮಗಳ ಜೊತೆ ಮಾತನಾಡಿ, ಪ್ರಯಾಣಿಕರಿಗೆ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಮುಂಬರುವ ವಾಹನಕ್ಕೆ ಸೈಡ್ ನೀಡುವಾಗ ಏಕಾಏಕಿ ಬಸ್ ಪಲ್ಟಿಯಾಗಿದೆ ಎಂದು ಅವರು ಹೇಳಿದ್ದಾರೆ. ರಸ್ತೆ ಕಾಮಗಾರಿ ಪೂರ್ಣಗೊಳಿಸದ ಹಿನ್ನೆಲೆ ಬಸ್ ಜಮೀನಿಗೆ ಉರುಳಿ ಬಿದ್ದಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿರುವುದು ಸ್ಥಳದಲ್ಲಿ ಕಂಡುಬಂದಿತು. ತಾಳಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಭಗ, ಕನ್ನಡ ಧ್ವನಿ ನ್ಯೂಸ್, vijayapura.
10-15 ಜನ ಇದ್ರು ಅಷ್ಟೇ ರೀ. ಡೋಣಿ ಬಂದಾದಕ್ಕೆ ಈ ಕಡೆ ಬಂದಿವ್ರಿ. ಇಲ್ಲ, ಸ್ವಲ್ಪ ಜಾಸ್ತಿ ಓಣಿ ಅದ್ರ ಗಾಡಿ ಬರ್ತಾ ನಾನು ಸೈಡ್ ತೊಗೊಂಡ್ರೆ ಎಕ್ದಮ್ ಕಟ್ ಮಾಡಿಬಿಡ್ತು. ಕಟ್ಟಾಗನ ಮ್ಯಾಲೆ ತೊಗೊಂಡು ಟ್ರೈ ಮಾಡಿದ್ರಿ ಮ್ಯಾಕ್ ರೀ. ಆ ಸೈಡ್ ಅದು ಬರ ಕಲ್ಗಳು ಹಿಂಗಾಯ್ತು ರೀ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.